ಬೆಂಗಳೂರಿನ ಅರಮನೆ ಮೈದಾನದ ಪ್ರಿನ್ಸಸ್ ಶೀರಿನಲ್ಲಿ ಸೌತ್ ಇಂಡಿಯಾ ಗಾರ್ಮೆಂಟ್ಸ್ ಅಸೋಸಿಯೇಷನ್ ವತಿಯಿಂದ 30ನೇ ಸಿಗಾಫೇರ್ B2B garments ಸಿದ್ದ ಉಡುಪುಗಳ ಪ್ರದರ್ಶನ ಮಾರಾಟ ಮೇಳ 3 ದಿನಗಳ ಕಾಲ ಜರುಗಲಿದ್ದು, ಇಂದು ಈ ಕಾರ್ಯಕ್ರಮಕ್ಕೆ ಅಧಿಕೃತವಾಗಿ ಚಾಲನೆಯನ್ನು ನೀಡಲಾಯಿತು. ಎಫ್ಕೆಸಿಸಿಐ ಅಧ್ಯಕ್ಷರಾದ ಎಂಜಿ ಬಾಲಕೃಷ್ಣರವರು ಮತ್ತು ನಿರ್ದೇಶಕರಾದ ರಾಜ್ ಪುರೋಹಿತ್, ಸೌತ್ ಇಂಡಿಯಾ ಗಾರ್ಮೆಂಟ್ಸ್ ಅಸೋಸಿಯೇಷನ್ ಅಧ್ಯಕ್ಷರಾದ ಅನುರಾಗ್ ಸಿಂಗ್ಲಾ, ಉಪಾಧ್ಯಕ್ಷ ನರೇಶ್ ಲಖನ್ಪಾಲ್, ಕಾರ್ಯದರ್ಶಿ ರಾಜೇಶ್ ಚಾವತ್, ಖಜಾಂಚಿ ತೇಜಸ್ ಮೆಹ್ತಾ, ಗೋವಿಂದ ಮುಂದ್ರಾ, ನಿರ್ದೇಶಕ ರಾಜ್ ಟೇಕಡಿಪಾಲ್ ರವರು ದೀಪ ಬೆಳಗಿಸಿ ಉದ್ಘಾಟನೆ ನೆರವೇರಿಸಿದರು.
ರೆಡಿ? ಓಕೆ, ಎಲ್ಲರಿಗೂ ನಮಸ್ಕಾರ. ಈ ದಿವಸ 30ನೇ ಬಾರಿ, ಅಂದರೆ 30 ವರ್ಷದ ಇಂದ ಆಚರಿಸ್ತಿರುವಂತಹ ಸೌತ್ ಇಂಡಿಯಾ ಗಾರ್ಮೆಂಟ್ ಅಸೋಸಿಯೇಷನ್ನ ಈ ಒಂದು ಎಕ್ಸ್ಪೋ, ಸುಮಾರು 100 ಸ್ಟಾಲ್ಗಳನ್ನು ಉಳ್ಳುವಂತಹ ಈ ಎಕ್ಸ್ಪೋ ರಾಜ್ಯದ ಮತ್ತು ರಾಷ್ಟ್ರದ ಎಲ್ಲ ಕಡೆಯಿಂದ ಈ ಎಕ್ಸ್ಪೋಲ್ಲಿ ಭಾಗವಹಿಸ್ತಿದ್ದಾರೆ. ಮೊದಲಿಗೆ ಈ ಸೌತ್ ಇಂಡಿಯಾ ಗಾರ್ಮೆಂಟ್ ಅಸೋಸಿಯೇಷನ್ನ ಅಧ್ಯಕ್ಷರು ಮತ್ತು ಎಲ್ಲ ಪಾಲುದಾರರಿಗೆ ನಾನು ಅಭಿನಂದಿಸ್ತೀನಿ. ಯಾಕೆಂದರೆ ಇಂತಹ ಒಂದು ಎಕ್ಸ್ಪೋ ಅದರಲ್ಲೂ ಸಹ ಬೆಂಗಳೂರಿಗೆ ಬೇಕಾಗಿರುವಂಥದ್ದು. ಇವತ್ತಿನ ದಿವಸ ಗಾರ್ಮೆಂಟ್ ಇಂಡಸ್ಟ್ರಿ ಹೆಚ್ಚು ಬೆಳೀತಿರುವಂತಹ ಒಂದು ಇಂಡಸ್ಟ್ರಿ, ಹೆಚ್ಚು ನೌಕರಿಗಳು ಅಂದರೆ ಎಂಪ್ಲಾಯೀಸ್ ಜನ್ರೇಷನ್ ಜನ ಆಗ್ತಾ ಇರುವಂಥ ಒಂದು ನೌಕರಿ. ಈ ಉದ್ಯಮದಲ್ಲಿ ಇಂತಹ ಒಂದು ಪ್ಲ್ಯಾಟ್ಫಾರ್ಮ್ ಅಂದರೆ ಮಾರುವವರಿಗೆ, ಡಿಸೈನ್ ಮಾಡುವವರಿಗೆ, ಕೊಳ್ಳುವವರಿಗೆ ಎಲ್ಲರಿಗೂ ಆಗುವಂತಹ ಒಂದು ಈ ಒಂದು ಎಕ್ಸ್ಪೋ, ಇಂತಹ ಎಕ್ಸ್ಪೋ ಬಹುಶಃ ಬೆಂಗಳೂರಿಗೆ ಆಗಾಗ್ಗೆ ನಡೀತಾ ಇರಬೇಕು. ಇದನ್ನು ನಡೆಸ್ತಾ ಇರುವಂತಹ ಸೌತ್ ಇಂಡಿಯಾ ಗಾರ್ಮೆಂಟ್ ಅಸೋಸಿಯೇಷನ್ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳುತ್ತಾ, ಹೆಚ್ಚು ಹೆಚ್ಚು ಜನರು ಬರಲಿ, ಹೆಚ್ಚು ಹೆಚ್ಚು ವ್ಯಾಪಾರಗಳಾಗಲಿ, ಈ ಉದ್ಯಮ ಇನ್ನೂ ಹೆಚ್ಚು ಮಟ್ಟಕ್ಕೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳ್ತಾ ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ.
ಸರ್, ಇದು FKCCI ಈ ಉದ್ಯಮಕ್ಕೆ ಯಾವ ರೀತಿ ಸಹಕಾರ?
ಎಫ್.ಕೆ.ಸಿ.ಸಿ ಎಲ್ಲ ಉದ್ಯಮಗಳಿಗೂ ಸಹಕಾರ ಕೊಡುತ್ತೆ. ಅದರಲ್ಲೂ ಸಹ ಈಗ ಗಾರ್ಮೆಂಟ್ ಇಂಡಸ್ಟ್ರಿ ಈಗ ಹೆಚ್ಚು ಬೆಳೀತಾ ಇರುವಂಥ ಇಂಡಸ್ಟ್ರಿ, ಎಕ್ಸ್ಪೋರ್ಟ್ ಆಗುವಂಥ ಇಂಡಸ್ಟ್ರಿ. ಈಗಾಗಲೇ ತಮಗೆಲ್ಲ ತಿಳಿದಿರುವಂತಹ ಈಗ ಯುಕೆಯಲ್ಲಿ ಓಪನ್ ಇದ್ರ ಕೊಟ್ಟಿರೋದ್ರಿಂದ ಈ ಒಂದು ಇಂಡಸ್ಟ್ರಿಗೆ ಬಹಳಷ್ಟು ಬೆಳವಣಿಗೆ ಇದೆ, ಬಹಳಷ್ಟು ಉತ್ತಮವಾದಂಥ ವ್ಯಾಪಾರಗಳು ಆಗುತ್ತೆ ಅಂತ.
ಮತ್ತೆ ಸಾಕಷ್ಟು ಸಂಕಷ್ಟದಲ್ಲಿದ್ದಾರೆ ಗಾರ್ಮೆಂಟ್ಸ್ ಉದ್ಯಮಕ್ಕೆ. ಸರ್ಕಾರ, ಕೇಂದ್ರ ಸರ್ಕಾರ ಯಾವ ರೀತಿ ಸಹಕಾರನ ಕೊಡ್ತಾ ಇದೆ?
ಅಲ್ಲ, ಕೇಂದ್ರ ಸರ್ಕಾರ ಸಹಕಾರ ಎಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ. ಯಾಕೆಂದ್ರೆ ಯಾವುದೇ ಸರ್ಕಾರಕ್ಕಾಗ್ಲಿ ಎಕ್ಸ್ಪೋರ್ಟ್ ಆಗ್ತಾ ಇದೆ ಅಂದ್ರೆ ರೆವಿನ್ಯೂ ಜನರೇಷನ್, ಮತ್ತೆ ಈ ಒಂದು ಇಂಡಸ್ಟ್ರಿ ಎಂಪ್ಲಾಯ್ಮೆಂಟ್ ಜನರೇಷನ್, ಸಾಕಷ್ಟು ಜನರಿಗೆ ಎಂಪ್ಲಾಯ್ಮೆಂಟ್ ಸಿಗುತ್ತೆ. ಅಂದ್ರೆ ಮನೆಯಲ್ಲಿರುವಂತಹ ಹೆಣ್ಮಕ್ಳಿಗೆ ಸಿಗುವಂತಹ ಒಂದು ಉದ್ಯಮ. ಸೊ ಅದರಿಂದ ಖಂಡಿತ ರಾಜ್ಯ ಮೂಲೆ ಮೂಲೆಯಲ್ಲೂ, ಅಂದ್ರೆ ಟೂ ಟೈರ್ ಸಿಟಿಲೂ ಸಹ ಈ ಒಂದು ವ್ಯಾಪಾರ ಮುಂದುವರಿಯುತ್ತೆ. ಇದಕ್ಕೆ ಕರ್ನಾಟಕ ಸರ್ಕಾರ ಆಗಿರ್ಬೋದು ಮತ್ತು ಭಾರತ ಸರ್ಕಾರ ಸಹ ಇದಕ್ಕೆ ಆಲ್ವೇಸ್ ಎಂಕರೇಜ್ಮೆಂಟ್ ಇದೆ.
The South India Garment Association is organizing the 30th edition of South India Garment Fair. We call it SIGA Fair 25. So more than 100 brands are participating here, and garment industry is the largest employment generating industry, and as well as revenue generation and employment generation, both are there. So government support is there, but we need more support from our state government so that we can create more generation and more revenue to this government. Thank you. Sir, garment industry is governed by the MSME only. Most of the manufacturers are within, they are getting government support as well as we are creating revenue and employment for MSME only. No? The garment industry is the most valuable industry which helps in MSME. See, domestic industry is 140 crores. That is the largest in the world. Population is largest in the world. So we look after first domestic market. So domestic market is very huge, very big, 140 crores population is there. Most of the imported companies, American companies, Ralph, any name it, they are sourcing from India. So impact is for them, not for us. Impact of tariff is on the sourcing company, foreign sourcing company, which are getting their product done in India. They will be affected, not the domestic industry.
It will be a growing industry because UK has opened them for the garments.
Yes, new doors have opened.
So it will be a new doors are open. Even if the US is not importing it, UK is opened up. I think they will have a big market.
Even that's a very big market. UK is a very big market.
Very big.
Yes.
But our India is the largest market.
India is the largest market.
Industries in India is a highest exporter and national and international supplier.
Most of the imported company, anyone you brand, anyone you name, they source from India.
That is the Western countries. Mostly we are Indian as a supply, especially Karnataka is supplying shirts and trousers is the highest supplier in Asia, ನಮ್ಮ ಕರ್ನಾಟಕ.
Sir, yeah, they will go on 100 one more year, one more hour.
ಹಾಗೆ ಎಲ್ಲರಿಗೂ ನಾನು 30ನೇ ಸೀಗಾ ಫೇರ್ಗೆ welcome ಮಾಡ್ತಾ ಇದ್ದೀನಿ. ಈ ಫೇರನ್ನು 3 ದಿವಸ ಕಾಲ ಬೆಂಗಳೂರು ಅರಮನೆ ನಡೀತಾ ಇದೆ, ಇವತ್ತು, ನಾಳೆ, ನಾಡಿದ್ದು. ಸೊ ಇದು ಟೋಟಲಿ ಒಂದು B2B platform ಆಗಿರುತ್ತೆ. ನಾನು ರಿಕ್ವೆಸ್ಟ್ ಮಾಡೋದಂದ್ರೆ, ಎಲ್ಲ ರೀಟೇಲ್ ವ್ಯಾಪಾರಿಗಳಲ್ಲಿ ಅಥವಾ ಆನ್ಲೈನ್ ಸೇಲ್ಸ್ ಅವರು, ರಿಟೇಲ್ ಮಾರ್ಕೆಟ್ನವರು, ಏಜೆನ್ಸಿಯವರು ಎಲ್ಲ ಬಂದು ಒಂದು ಭೇಟಿ ಕೊಡಿ ಇಲ್ಲಿ. ಇಲ್ಲಿಗೆ ಅಪ್ಕಮಿಂಗ್ ಸೀಸನ್ಸ್ಗೆ ತುಂಬ ವೆರೈಟೀಸ್ ಇದೆ, ಚಾಯ್ಸ್ ಸಿಗುತ್ತೆ ಮತ್ತು ಫ್ಯಾಷನ್ ಏನಂತ ಗೊತ್ತಾಗುತ್ತೆ. ಫ್ಯಾಷನ್ನು ಬೆಳೆಯೋದೇ ಒಂದು ನಮ್ಮ ಇಂಡಸ್ಟ್ರಿಯಿಂದ. ಸೊ ಇಲ್ಲಿ ಬಂದರೆ ಎಲ್ಲ ಥರ ಅನುಕೂಲತೆ ಸಿಗುತ್ತೆ ಮತ್ತು ಒಂದು ಪ್ರಾಡಕ್ಟ್ ನೋಡ್ಬೋದು. ತಮ್ಮ ತಮ್ಮ ರಿಟೇಲ್ ಕೌಂಟರ್ಸ್ ಅವರು ಔಟ್ಸೋರ್ಸಿಂಗ್ ಮಾಡ್ಕೊಬೋದು. ಸೊ ಇದ್ರ ಬಗ್ಗೆ ಎಲ್ಲ ಹೆಚ್ಚಿಗೆ ನಾವು ಬಾಲಕೃಷ್ಣ ಅವರು ಆಲ್ರೆಡಿ ಹೇಳಿದ್ದಾರೆ, FKC president ಅವರು.
ಇದು ನಾವು ಗಾರ್ಮೆಂಟ್ ಫೇರ್ ಮಾಡದೇ ಇರೋದು ಪ್ಯಾಲೇಸ್ ಗ್ರೌಂಡಲ್ಲಿ. 3 ದಿನದ ಫೇರ್, 29, 30, 31. ಈ ಫೇರಿಂದ ನಮಗೆ ಏನಾಗುತ್ತೆ ಅಂತ ನಾವು ಬ್ರಿಡ್ಜ್ ಥರ ಕೆಲಸ ಮಾಡ್ತಾ ಇದ್ದೀವಿ. ಮ್ಯಾನುಫ್ಯಾಕ್ಚರರ್ಸ್ ಮತ್ತು ರಿಟೇಲರ್ಸ್. ರಿಟೇಲರ್ಸ್ಗೆ ಸೋರ್ಸಿಂಗ್ ಮಾಡೋಕ್ಕೆ ಈಸಿ ಆಗುತ್ತೆ, ಎಲ್ಲ ಒಂದು ಕಡೆ ಸಿಗುತ್ತೆ. ಮ್ಯಾನುಫ್ಯಾಕ್ಚರರ್ಸ್ಗೆ ಒಂದು ಮಾರ್ಕೆಟ್ ಸಿಗುತ್ತೆ. ಎಲ್ಲ ರಿಟೇಲರ್ಸ್ ಇಲ್ಲೇ ಬಂದು ಆರ್ಡರ್ ಕೊಟ್ಟರೆ ಅವ್ರಿಗೆ ಒಂದು ಬಿಸ್ನೆಸ್ ಸಿಗುತ್ತೆ. So it is a platform for retailers and manufacturers to improve their business.